ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ಸುಗ್ಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ಸಂಕ್ರಮಣದ ಫಲ ಸಿಂಹರಾಶಿಯವರಿಗೆ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ಸಿಂಹರಾಶಿಯಿಂದ ಆರರಲ್ಲಿ ಸೂರ್ಯಗ್ರಹರು, ಹನ್ನೆರಡರಲ್ಲಿ ಕುಜಗ್ರಹರು, ಐದರಲ್ಲಿ ಬುಧರು, ಗುರುಗ್ರಹರು ವಕ್ರಿಯಾಗಿ ಹತ್ತರಲ್ಲಿದ್ದಾರೆ. ಶುಕ್ರ ಮತ್ತು ಶನಿಗ್ರಹರು ಏಳರಲ್ಲಿ, ರಾಹು ಮಹಾರಾಜರು ಎಂಟರಲ್ಲಿ ಹಾಗೂ ಕೇತು ಗ್ರಹರು ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ರೆ ಚಂದ್ರಗ್ರಹರು ಎರಡು ದಿನಕ್ಕೊಮ್ಮೆ ರಾಶಿಯಿಂದ ರಾಶಿಗೆ ಸಂಚಾರವನ್ನು ಮಾಡ್ತಿರ್ತಾರೆ. ಹೀಗಿರುವಾಗ ಸಂಕ್ರಾಂತಿಯ ಫಲಾಫಲ ಸಿಂಹರಾಶಿಯವರಿಗೆ ಹೇಗಿದೆ ಅಂತ ನೋಡೋದಾದರೆ, ಕಳೆದ ಕೆಲ ಸಮಯದಿಂದ ಕಾಡ್ತಾ ಇರೋ ಕಾಯಿಲೆಗಳು ವಾಸಿಯಾಗುತ್ತವೆ. ನಿಮ್ಮ ಮನಸ್ಸಿನಲ್ಲಿ ಕೊರಿತಾ ಇರ್ತಕ್ಕಂತಹ ದುಃಖ, ಶೋಕ, ಸಂಕಟಗಳು ನಿವಾರಣೆ ಆಗೋದಲ್ಲದೆ ಶತ್ರುಗಳ ವಿರುದ್ಧ ನಿಮಗೆ ಜಯ ಉಂಟಾಗಲಿದೆ. ಇನ್ನು ಆಹಾರ ಸೇವನೆಯಲ್ಲಿ ಮಿತಿವಿರಲಿ. ಮಿತಿ ತಪ್ಪಿದರೆ ಹೊಟ್ಟೆಗೆ ಸಂಬಂಧಿಸಿದ ತೊಂದರೆಗಳು ಉಂಟಾಗಲಿವೆ, ಜಾಗ್ರತೆಯಿಂದ ಇರಿ. ಇನ್ನು ಸ್ತ್ರೀಯೊಬ್ಬರಿಂದ ನಿಮಗೆ ವ್ಯಸನ, ಕಷ್ಟ, ನಷ್ಟ ತಲೆದೋರಲಿದೆ. ಪ್ರಯಾಣದ ವೇಳೆ ತೊಂದರೆ ಇದೆ. ಎಷ್ಟೇ ವ್ಯವಸ್ಥೆ ಮಾಡಿಕೊಂಡ್ರೂ, ಎಷ್ಟೊಂದು ಸಿದ್ಧತೆ ಮಾಡ್ಕೊಂಡು ಬಂದರೂ ಹೀಗಾಯ್ತಲ್ಲಪ್ಪ ಅಂತ ಅಂದ್ಕೊಳ್ತಕ್ಕಂತಹ ಪರಿಸ್ಥಿತಿ ಬರುತ್ತೆ. ಖರ್ಚು ವೆಚ್ಚ ಕೂಡ ಜಾಸ್ತಿ ಆಗೋ ಸಾಧ್ಯತೆ ಇದೆ. ಹೀಗಾಗಿ ವಿವೇಚನೆಯಿಂದ ಹಣವನ್ನು ಬಳಸಿ. ಇನ್ನು ಸಂಕಷ್ಟಗಳ ಪರಿಹಾರಕ್ಕಾಗಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಿ, ಪೊಂಗಲ್ ನೈವೇದ್ಯ ಮಾಡಿಕೊಳ್ಳಿ. ಪ್ರಾಣಾಯಾಮ ಧ್ಯಾನದಿಂದ ಸಮಾಧಾನವಾಗಲಿದೆ. ಶುಭವಾಗಲಿ.